ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ RCB ತಂಡವು ಈ ಬಾರಿ ಆಕ್ಷನ್ನಲ್ಲಿ ಮಾಸ್ಟರ್ ಪ್ಲ್ಯಾನ್ ಮಾಡಿದ್ದಾರೆ. ಹೌದು ಫ್ರೆಂಡ್ಸ್, IPL 2024ರ ಆಕ್ಷನ್ಗಿಂತ ಮುಂಚೆ ನಮ್ಮ RCB ತಂಡವು 10 ಆಟಗಾರರನ್ನು ರಿಲೀಸ್ ಮಾಡಿದ್ದರು. ಈಗ ನಮ್ಮ RCB ತಂಡವು ರಿಲೀಸ್ ಮಾಡಿರುವ ಆ 10 ಆಟಗಾರರಲ್ಲಿ ಇಬ್ಬರು ಆಟಗಾರರನ್ನು ಮತ್ತೆ ಬೈ ಮಾಡಲಿದ್ದಾರೆ ಅಂತ ಮಾಹಿತಿ ಹೊರಹಾಕಿದ್ದಾರೆ. ಹಾಗಾದರೆ ನಮ್ಮ RCB ತಂಡವು ಯಾವ ಇಬ್ಬರು ಆಟಗಾರರನ್ನು ಬೈ ಮಾಡಲಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಹೌದು ಫ್ರೆಂಡ್ಸ್, ಈ ಬಾರಿ ಆಕ್ಷನ್ನಲ್ಲಿ ನಮ್ಮ RCB ತಂಡವು ಮೈಕಲ್ ಬ್ರೇಸ್ವೆಲ್ ಹಾಗೆಯೇ ಫಾಸ್ಟ್ ಬೌಲರ್ ಆದಂತಹ ಹರ್ಷಲ್ ಪಟೇಲ್ ಅವರನ್ನು ರಿಲೀಸ್ ಮಾಡಿದ್ದರು. ಈಗ ನಮ್ಮ RCB ತಂಡವು ಹರ್ಷಲ್ ಪಟೇಲ್ ಅವರನ್ನು ಮತ್ತೆ ಬೈಬ್ಯಾಕ್ ಮಾಡಬೇಕು ಅಂತ ಮಾಹಿತಿಯನ್ನು ತಿಳಿಸಿದ್ದಾರೆ. ಹೌದು ಫ್ರೆಂಡ್ಸ್, 2022ರ ಮೆಗಾ ಆಕ್ಷನ್ನಲ್ಲಿ ನಮ್ಮ RCB ತಂಡವು 10 ಕೋಟಿ 75 ಲಕ್ಷಕ್ಕೆ ಹರ್ಷಲ್ ಪಟೇಲ್ ಅವರನ್ನು ಖರೀದಿ ಮಾಡಿದ್ದರು. ಆದರೆ ಹರ್ಷಲ್ ಪಟೇಲ್ ಅವರು ನಮ್ಮ RCB ತಂಡಕ್ಕೆ ಕಳೆದ ಸೀಸನ್ನಲ್ಲಿ ಕಳಪೆ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದರು. ಹಾಗಾಗಿ ಅವರ ಪ್ರೈಸ್ ಹೈ ಇರುವ ಕಾರಣ ಅವರನ್ನು ಈ ಬಾರಿ ಆಕ್ಷನ್ನಲ್ಲಿ ರಿಲೀಸ್ ಮಾಡಿದ್ದರು. ಈಗ ನಮ್ಮ RCB ತಂಡವು ಅವರನ್ನು ಸ್ಲೋ ಪಿಚ್ಚಸಲ್ಲಿ ಪ್ಲೇಯಿಂಗ್ 11ನಲ್ಲಿ ಆಡಿಸಲು ಅವರನ್ನು ನಿರ್ಧಾರ ಮಾಡಿದ್ದು, ಹಾಗಾಗಿ ಅವರೇನಾದರೂ 5 ಕೋಟಿ ಒಳಗೆ ಸಿಕ್ಕರೆ ಅವರನ್ನು ಮತ್ತೆ ಬೈ ಮಾಡಲಿದ್ದಾರೆ ಅಂತ ಮಾಹಿತಿಯನ್ನು ಹೊರಹಾಕಿದ್ದಾರೆ. ಇನ್ನು ಅವರ ಜೊತೆ ಆಲ್ರೌಂಡರ್ ಆದಂತಹ ಮೈಕಲ್ ಬ್ರೇಸ್ವೆಲ್ ಅವರನ್ನು ಕೂಡ ನಮ್ಮ RCB ತಂಡವು ಈ ಬಾರಿ ಆಕ್ಷನ್ಗಿಂತ ಮುಂಚೆ ರಿಲೀಸ್ ಮಾಡಿದ್ದಾರೆ. ಆದರೆ ಅವರ ಬೇಸ್ ಪ್ರೈಸ್ ಕೇವಲ 1 ಕೋಟಿ ಇರುವ ಕಾರಣ ನಮ್ಮ RCB ಹತ್ರ ಏನಾದರೂ ಎಲ್ಲ ಪ್ಲೇಯರ್ಸ್ಗಳನ್ನು ಬೈ ಮಾಡಿದ ನಂತರ ಕೊನೆಯಲ್ಲಿ ಹಣವೇನಾದರೂ ಉಳಿದಿದ್ದರೆ ಆವಾಗ ಮತ್ತೆ ಮೈಕಲ್ ಬ್ರೇಸ್ವೆಲ್ ಅವರನ್ನು ಖರೀದಿ ಮಾಡಲಿದ್ದಾರೆ ಅಂತ ಮಾಹಿತಿಯನ್ನು ತಿಳಿಸಿದ್ದಾರೆ. ಹೌದು ಫ್ರೆಂಡ್ಸ್, ಮೈಕಲ್ ಬ್ರೇಸ್ವೆಲ್ ಅವರು ಗ್ಲೆನ್ ಮ್ಯಾಕ್ಸ್ವೆಲ್ ಅವರಿಗೆ ಬ್ಯಾಕಪ್ ಕೂಡ ಆಗಲಿದ್ದಾರೆ ಅಂತ ತಿಳಿಸಿದ್ದಾರೆ. ಇದಿಷ್ಟು RCB ತಂಡದ IPL 2024ರ ಆಕ್ಷನ್ನ ಅಪ್ಡೇಟ್ಸ್ ಆಗಿದೆ. Thank you friends.